ಮಗು, ನನ್ನ ಸೇವೆಗಾಗಿ ನಾನು ನಿನ್ನನ್ನ ಕರೆದಿದ್ದೇನೆ, ನಿನ್ನೆಡೆಗೆ ಬಂದಿದ್ದೇನೆ. ಒಂದು ಉದ್ದೇಶದಿಂದ ನಿನ್ನ ಜೀವನದಲ್ಲಿ ನನ್ನ ಆಗಮನವಾಗಿದೆ. ಹಾಗಾಗಿ ನಾನು ನಿನ್ನನ್ನ ಬಲವಾಗಿಸುತ್ತಿದ್ದೇನೆ, ರಕ್ಷಿಸುತ್ತಿದ್ದೇನೆ. ಹಾಗಾಗಿ ನಾನು ನಿನ್ನ ಸಹಾಯಕ್ಕಾಗಿ ಬಂದಿರುವೆ. ನಿನ್ನ ಮನಸ್ಸಿನಲ್ಲಿ ನನಗಾಗಿ ಸೇವೆ ಮಾಡುವ ಆಸೆ ಇದೆ, ಹಂಬಲವಿದೆ. ಆ ಸೇವೆಯನ್ನ ಸ್ವೀಕರಿಸಲು ಬಂದಿರುವೆ ಮಗು. ನನಗಾಗಿ ನೀನು ಏನು ಮಾಡುವೆ ಕಂದ? ಮಗು, ನನಗಾಗಿ ನೀನು ಏನನ್ನಾದರೂ ಮಾಡುವುದಾದರೆ ನೀನು ಸಂಪೂರ್ಣವಾಗಿ ಬದಲಾಗಬೇಕು. ಒಳ್ಳೆಯ ಆಲೋಚನೆ, ಒಳ್ಳೆಯ ದಾರಿ, ಒಳ್ಳೆಯ ಗುಣ ನಡತೆಗಳನ್ನ ಹೊಂದಬೇಕು. ಕರುಣೆ, ಪ್ರೀತಿ, ದಯೆ, ಧರ್ಮ, ಸೇವೆಯ ಮನೋಭಾವವನ್ನ, ಮಾನವೀಯತೆಯ ಗುಣಗಳನ್ನ ನೀನು ಹೊಂದಿ ನಿನ್ನ ಬಳಿ ಇರುವುದರಲ್ಲೇ ಒಂದು ತುತ್ತು ನಿರ್ಗತಿಕರಿಗೆ ನೀಡು. ಹಸಿದವರಿಗೆ ಅನ್ನ, ಬಟ್ಟೆ ಇಲ್ಲದವರಿಗೆ ಬಟ್ಟೆ ಕೊಟ್ಟು ನಿನ್ನಿಂದಾದ ಸೇವೆಯನ್ನ ಮಾಡು. ಪ್ರಕೃತಿಯಲ್ಲಿ ವಾಸಿಸುವ ಪ್ರಾಣಿ ಪಕ್ಷಿಗಳ ಮೇಲೂ ಕರುಣೆ, ಪ್ರೀತಿ ತೋರಿಸು ಮಗು. ತಂದೆ ತಾಯಿಗಿಂತ ಹೆಚ್ಚಾಗಿಯೇ ನಾನು ನಿನ್ನ ಮೇಲೆ ಪ್ರೀತಿ ಇಟ್ಟಿರುವೆ. ಆದ ಕಾರಣವೇ ನಾನು ನಿನ್ನ ಪ್ರಾರಬ್ಧ ಕರ್ಮಗಳನ್ನ ತೆಗೆದುಕೊಂಡು ನಿನಗೆ ಒಳ್ಳೆಯ ಭವಿಷ್ಯ, ಬದುಕು ನೀಡಲು ಬಂದಿರುವೆ ಕಂದ. ಒಂದು ಹೆಜ್ಜೆ ನೀನು ನನಗಾಗಿ, ನನ್ನ ಸೇವೆಗಾಗಿ ಇಟ್ಟರೆ ನಾನು ನಿನ್ನೆಡೆಗೆ ನನ್ನ ಸಹಸ್ರ ಹೆಜ್ಜೆಗಳನ್ನು ಇಡುತ್ತೇನೆ. ಹಾಗೆ ನಿನಗೆ ಸಹಾಯ ಮಾಡಲು ನನ್ನ ಸಹಸ್ರ ಕೈಗಳನ್ನ ಮುಂದೆ ಚಾಚುತ್ತೇನೆ ಕಂದ. ನೀನು ನನ್ನಿಂದ ಆರಿಸಲ್ಪಟ್ಟಿದ್ದೀಯ. ಖಂಡಿತ ನಾನು ನಿನ್ನ ರಕ್ಷಣೆ ಪ್ರತಿ ಸಮಯದಲ್ಲೂ ಮಾಡುತ್ತೇನೆ. ನಿನ್ನ ಎಲ್ಲ ಕೆಲಸಗಳಲ್ಲಿ ನಿನ್ನನ್ನು ನಾನು ಆಶೀರ್ವದಿಸುತ್ತೇನೆ. ನಿನ್ನನ್ನು ಕತ್ತಲೆಯಿಂದ ಹೊರಗೆ ತಂದು ನಿನ್ನ ಜೀವನವನ್ನು ಅತ್ಯಾಶ್ಚರ್ಯಕರವಾದ ಬೆಳಕಿನೊಂದಿಗೆ ಸೇರಿಸುತ್ತೇನೆ. ನಿನಗೆ ಸ್ಥಿರಚಿತ್ತವನ್ನು ಕೊಡುತ್ತೇನೆ. ಹಾಗೆ ಅಪಾರವಾದ ನೆಮ್ಮದಿಯ, ಶಾಂತಿಯ, ಸಂತೋಷದ ಬದುಕನ್ನು ಕೊಡುತ್ತೇನೆ. ನಿನ್ನ ಪ್ರಾರ್ಥನೆ ನನಗೆ ಕೇಳಿಸುತ್ತಿದೆ. ನೀನು ನನ್ನ 11 ವಚನಗಳ ಭರವಸೆಯನ್ನ ನಂಬಿ ನನ್ನೆಡೆಗೆ ಬಂದಿದ್ದೀಯ. ಖಂಡಿತ ನಾನು ನಿನಗೆ ಮೋಸ ಮಾಡುವುದಿಲ್ಲ. ನನ್ನ ಭರವಸೆಗಳಿಂದ ಹಿಂದೆ ಸರಿಯುವುದಿಲ್ಲ. ನಾನು ಕೊಟ್ಟ ಮಾತುಗಳನ್ನ ತಪ್ಪುವುದಿಲ್ಲ ಕಂದ. ಕೊನೆಯವರೆಗೂ ನಿನ್ನ ಜೊತೆಗೇ ಇದ್ದು ನಿನಗೆ ಸಹಾಯ ಮಾಡುತ್ತೇನೆ. ನಿನ್ನ ಜೀವನದಲ್ಲಿ ನೀನು ಹೊಂದಬೇಕೆಂದಿರುವ ಯಶಸ್ಸಿನ ಗುರಿಯ ದಡವನ್ನ ಸೇರಿಸುತ್ತೇನೆ ಮಗು. ಸಾಯಿ ಸಾಯಿ ಎಂಬ ನಾಮ ಭಜಿಸಿದವನಿಗೆ ಉಂಟೆ ಭವದ ಬಂಧನ. ನಾನು ನಿನ್ನ ಜೊತೆಗೆ ಇರುವೆ ಮಗು. ನಾನು ಎಂದರೆ ಯಾರು? ನಿನ್ನ ಅಂತರಾತ್ಮದ ನಿನ್ನ ಶಕ್ತಿ ಅಂದರೆ ನೀನೇ ಕಂದ. ನಾನು ಎಲ್ಲ ಜೀವಗಳಲ್ಲಿ ಸರ್ವವ್ಯಾಪಿಯಾಗಿದ್ದೇನೆ. ಎಲ್ಲ ಜೀವಿಗಳಿಗೂ ಪ್ರಾಣ ಉಂಟು. ಆ ಪ್ರಾಣವೇ ಆತ್ಮ, ಆತ್ಮವೇ ನಾನು. ನೀನು ಮಾಡುವ ಪ್ರತಿ ಕೆಲಸಗಳಿಗೂ ಶಕ್ತಿಯ ಚೈತನ್ಯವೇ ನಾನು. ಯಾರಲ್ಲಿ ಒಳ್ಳೆಯತನವಿರುತ್ತದೆಯೋ ನಾನು ಅಂತಹವರನ್ನ ಕೊಂಚ ಹೆಚ್ಚೇ ಪರೀಕ್ಷಿಸುತ್ತೇನೆ ನಿಜ, ಆದರೆ ಎಂದಿಗೂ ಕೈ ಬಿಡುವುದಿಲ್ಲ. ನೀನು ತಿಳಿದಿದ್ದೀಯ, ಬಾಬಾ ನನ್ನನ್ನ ಸಮಸ್ಯೆ ಎಂಬ ನೀರಿನಲ್ಲಿ ಮುಳುಗಿಸಿ ಬಿಟ್ಟಿದ್ದಾರೆಂದು. ಆದರೆ ಮಗು, ನಿನ್ನನ್ನ ನಾನು ಮುಳುಗಿಸಲು ನೀರಿನಲ್ಲಿ ಹಾಕಿಲ್ಲ. ನಿನ್ನನ್ನ ನಿನ್ನ ಪ್ರಾರಬ್ಧ ಕರ್ಮಗಳಿಂದ ಸ್ವಚ್ಛಗೊಳಿಸಲು ಕಂದ. ನಾನು ನಿನಗೆ ಏನು ಬೇಕೋ ಅದನ್ನ ನೇರವಾಗಿ ನೀಡದಿದ್ದರೂ ಬದಲಾಗಿ ಅದನ್ನ ಪಡೆಯಲು ನಿನಗೆ ಸರಿದಾರಿ ಅನೇಕ ಅವಕಾಶಗಳನ್ನ, ಅನೇಕ ರೀತಿಯ ಜನರನ್ನ ಕಳುಹಿಸುತ್ತೇನೆ.
ಈ ರೀತಿಯಾಗಿ ಕಾಲ ಕಾಲಕ್ಕೆ ನಾನು ನಿನಗಾಗಿ ಏನನ್ನಾದರೂ ಹೊಸದಾಗಿ ಸೃಷ್ಟಿಸುತ್ತಲೇ ಇರುತ್ತೇನೆ ಮಗು. ನಾನು ಕೆಲವರನ್ನ ನಿನ್ನ ಜೀವನದಿಂದ ಬೇಕಂತಲೇ ದೂರ ಮಾಡಿದ್ದೇನೆ. ಏಕೆಂದರೆ ನಿನಗೆ ಅವರ ಬಗ್ಗೆ ತಿಳಿದಿಲ್ಲ, ಆದರೆ ನಿನಗಿಂತ ಹೆಚ್ಚಾಗಿ ಅವರ ಬಗ್ಗೆ ನಾನು ತಿಳಿದಿರುವೆ ಕಂದ. ನೀನು ಮಾಡುವ ಕೆಲಸ ಹಾಗೂ ನೀನು ಇರುವ ರೀತಿ ನೀತಿ ನೋಡಿ ಆಡಿಕೊಳ್ಳುವ ನೂರಾರು ಜನರಿದ್ದರೇನು ಕಂದ? ನಿನ್ನನ್ನು ಸ್ವಯಂ ನಾನೇ ನೋಡಿಕೊಳ್ಳುತ್ತಿರಲು ಇತರರ ಮಾತಿಗೆ ತಲೆಕೆಡಿಸಿಕೊಳ್ಳಬೇಡ. ಮುಂದೆ ಮುಂದೆ ಸಾಗುವುದಷ್ಟೇ ನಿನ್ನ ಕೆಲಸವಾಗಿರಬೇಕು. ಆಗ ನಿನ್ನ ಗುರಿಯ ಯಶಸ್ಸು ನಿನಗೆ ಸಿಗುತ್ತದೆ. ನೀನು ಅನೇಕ ಪ್ರಯತ್ನಗಳನ್ನ ಮಾಡಿ ಸೋತಿದ್ದೀಯ ನಿಜ, ಆದರೆ ನನ್ನ ಮುಂದೆ ನಿಂತು ಪ್ರಾರ್ಥನೆ ಮಾಡಿ ಸೋಲಲು ಸಾಧ್ಯವಿಲ್ಲ. ನೀನು ಮತ್ತೊಂದು ದಿನ ಜೀವಿಸಲು ಅವಕಾಶ ಪಡೆದಿದ್ದೀಯಾ ಅಂದರೆ ಅದು ಕೂಡ ನನ್ನ ಆಶೀರ್ವಾದವಾಗಿದೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗೂ ನಾನೇ ಪರೋಕ್ಷವಾಗಿ ಕಾರಣ ಅನ್ನುವುದನ್ನ ಬಲವಾಗಿ ನಂಬಿ ನಡೆ. ನಾನು ಎಲ್ಲವನ್ನ ಸರಿಪಡಿಸುತ್ತೇನೆ. ನಾನು ನಿನಗೆ ಏನು ಬೇಕೋ ಎಲ್ಲವನ್ನ ಕೊಡಲಿಲ್ಲ, ಆದರೆ ನಿನಗೆ ಏನು ಅಗತ್ಯವಿದೆಯೋ ಅಂದರೆ ನಿನ್ನ ಪ್ರಾರಬ್ಧ ಕರ್ಮ ಕಳೆಯುವುದೇ ನನಗೆ ಅಗತ್ಯ ಎಂದು ತಿಳಿ. ಅದನ್ನೇ ನಾನು ಮರೆತಿಲ್ಲ. ಹಾಗಾಗಿ ನಿನ್ನ ಜೀವನದಲ್ಲಿ ಈ ಗುರುವಿನ ಪ್ರವೇಶವಾಗಿದೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನ ಕಳೆಯುತ್ತೇನೆ. ನೀನು ಇಚ್ಛಿಸುವ ಜೀವನವನ್ನ ನಿನಗೆ ಕೊಡುತ್ತೇನೆ ಕಂದ. ನೀನು ಎಲ್ಲವನ್ನ ಕಳೆದುಕೊಂಡಿರಬಹುದು ಮತ್ತು ಒಂಟಿಯಾಗಿರಬಹುದು, ಆದರೆ ನೀನು ಎಲ್ಲಿದ್ದೀಯಾ, ಹೇಗಿದ್ದೀಯಾ, ಏನು ಯೋಚಿಸುತ್ತಿದ್ದೀಯಾ, ಏನು ಮಾಡುತ್ತಿದ್ದೀಯಾ ಎಂದು ನಿಖರವಾಗಿ ನನಗೆ ಮಾತ್ರ ತಿಳಿದಿದೆ. ನನ್ನನ್ನು ನಂಬಿದ ನಿನ್ನ ಜೀವನಕ್ಕಾಗಿ ಉತ್ತಮ ಯೋಜನೆಯನ್ನೇ ರೂಪಿಸುತ್ತಿರುವೆ. ನೀನು ಈ ಸಾಯಿಯತ್ತ ನೋಡಿ ಈ ಸಾಯಿಯನ್ನು ನಂಬಿದಾಗಲೇ ನಿನ್ನ ಪ್ರಾರ್ಥನೆಯನ್ನ ನಾನು ಆಲಿಸುತ್ತಿದ್ದೇನೆ. ನಾನು ನಿನ್ನ ಕಡೆಗೆ ನೋಡುತ್ತಿರುವುದನ್ನ, ನಿನ್ನ ಜೊತೆ ಮಾತನಾಡುತ್ತಿರುವುದನ್ನ, ನಿನಗೆ ಸ್ಪಂದಿಸುವುದನ್ನ ನೀನು ಆಲಿಸಿದಾಗ ಮಾತ್ರವೇ ನಾನು ನಿನ್ನೊಂದಿಗೆ ಮಾತನಾಡುತ್ತಿರುವುದು, ನಿನ್ನೊಂದಿಗೆ ನಾನು ಪ್ರತಿಸ್ಪಂದಿಸುತ್ತಿರುವುದು ಅನುಭೂತಿಯಾಗುತ್ತದೆ. ಆದರೆ ನಿನ್ನ ಪ್ರಾರ್ಥನೆ ನಿಷ್ಕಲ್ಮಶವಾಗಿರಬೇಕಷ್ಟೇ, ದೃಢವಾದ ನಂಬಿಕೆಯೊಂದಿಗೆ ಮಗು. ಜೀವನದ ಕಷ್ಟ ಹಾಗೂ ಕೆಟ್ಟ ಸಮಯದಲ್ಲಿ ಯಾರು ನಿನ್ನ ಜೊತೆ ಇಲ್ಲದಿದ್ದರೂ ಕೂಡ ನಾನು, ನೀನು ನಂಬಿರುವ ಈ ನಿನ್ನ ಬಾಬಾ ನಿನ್ನ ಜೊತೆ ಎಲ್ಲಾ ಸಂದರ್ಭದಲ್ಲೂ ಇದ್ದೇ ಇರುತ್ತಾರೆ, ನಿನ್ನ ಕೈ ಹಿಡಿದು ನಡೆಸುತ್ತಾರೆ ಎಂಬುದರ ಬಗ್ಗೆ ದೃಢ ವಿಶ್ವಾಸವಿರಲಿ. ನೀನು ಏನು ಅಂದುಕೊಳ್ಳುತ್ತೀಯೋ ಅದೇ ನಿನಗೆ ಸಿಗುತ್ತದೆ, ಅಂದರೆ ಮರಳುತ್ತದೆ ಮಗು. ನಾನು ಎಂದಿಗೂ ನನ್ನನ್ನ ನಂಬಿದವರನ್ನ ನಕಾರಾತ್ಮಕವಾಗಿ ಅಂತ್ಯ ಕಾಣಲು ಬಿಡುವುದಿಲ್ಲ. ನನ್ನನ್ನ ನಂಬಿ ನಡೆದವರ ಅಂತ್ಯ ಸಕಾರಾತ್ಮಕವಾಗಿಯೇ ಇರುತ್ತದೆ ಮಗು. ನೀರ ಮೇಲಿನ ಗುಳ್ಳೆಗಳಂತ ಬದುಕಿದು ಮರಳಿ ಹೇಗೆ ಗುಳ್ಳೆಗಳು ನೀರಲ್ಲೇ ಕರಗುತ್ತವೆಯೋ ಹಾಗೆ ನಾನು ಕರುಣಿಸಿದ ಬದುಕಿದು ಮರಳಿ ನನ್ನ ಪಾದಗಳ ಸೇರಲೇಬೇಕು ಕಂದ. ಹಾಗಾಗಿ ನೀನು ಮಾಡುವ ಪ್ರತಿ ಆಲೋಚನೆಯು, ಪ್ರತಿ ಕೆಲಸವೂ ಒಳ್ಳೆಯ ರೀತಿಯಲ್ಲಿ ಸಾಗಲಿ. ಆಗ ನಿನ್ನ ದಾರಿ ಸ್ವಯಂ ನಾನೇ ಸ್ವಚ್ಛಗೊಳಿಸುತ್ತೇನೆ. ನಿನ್ನ ಗುರಿ ಸೇರಿಸುವ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ನಾನು ತೆಗೆದುಕೊಳ್ಳುತ್ತೇನೆ. ಪರಿಪೂರ್ಣವಾಗಿ ನಿನಗೆ ನನ್ನ ಆಶೀರ್ವಾದ ಸಿಗುತ್ತದೆ. ನೀನು ಅಂದುಕೊಂಡಿರುವ ಇಚ್ಛೆಗಳು ಈಡೇರುತ್ತವೆ. ನಿನ್ನ ಕಷ್ಟ, ದುಃಖ, ಸಮಸ್ಯೆಗಳು ದೂರವಾಗುತ್ತವೆ. ದೂರ ಮಾಡುವುದಕ್ಕಾಗಿಯೇ ಈ ಗುರುವಿನ ಆಗಮನ ನಿನ್ನ ಜೀವನದಲ್ಲಾಗಿದೆ. ಎಲ್ಲವೂ ಒಳಿತೇಯಾಗುತ್ತದೆ, ಶುಭವೇ ಆಗುತ್ತದೆ. ಬಲವಾದ ನಂಬಿಕೆಯೊಂದಿಗೆ ಈ ಗುರುವಿನತ್ತ ಸಾಗಿದರೆ ಖಂಡಿತವಾಗಿಯೂ ಬಲವಾದ ನಂಬಿಕೆ, ಬಲವಾದ ಭರವಸೆಗಳೊಂದಿಗೆ, ಬಲವಾದ ಆಶೀರ್ವಾದದೊಂದಿಗೆ ನಾನು ನಿನ್ನನ್ನು ಸದಾ ಕಾಲಕ್ಕೂ ಆಶೀರ್ವದಿಸುತ್ತಲೇ ಇರುತ್ತೇನೆ ಕಂದ. ಎಲ್ಲವೂ ಒಳಿತೇಯಾಗುತ್ತದೆ. ಚಿಂತಿಸಬೇಡ, ಭಯಬೇಡ. ಈ ಗುರುವು ನಿನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದಿದ್ದಾರೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.